ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನೇರಳೆ ಹಣ್ಣಿನ ಪ್ರಯೋಜನಗಳು ಹಾಗೆ ನೇರಳೆ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಈ ನೇರಳೆ ಹಣ್ಣಿಗೆ ಜಾಮೂನು ಅಂತ ಸಹ ಕರೀತಾರೆ. ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಔಷಧೀಯ ಗುಣಗಳಿವೆ. ಮೇಯ್ನಾಗಿ ಇದು ಶುಗರ್ ಇದ್ದವರಿಗೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ಈ ಫ್ರೂಟು ಎಲ್ಲ ಸೀಸನಲ್ಲಿ ಸಿಗಲ್ಲ, ಸಿಕ್ಕಿದರೆ ಮಿಸ್ ಮಾಡ್ಕೋಬೇಡಿ. ಈ ನೇರಳೆ ಹಣ್ಣಿನಲ್ಲಿ ವಿಟಮಿನ್ ಎ ಹಾಗೆ vitamin C, calcium, iron, fibre, magnesium, potassium, glucose, protein ಎಲ್ಲವೂ ಇದೆ. ಹಾಗಾಗಿ ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ನೇರಳೆ ಹಣ್ಣು ತುಂಬಾ ಒಳ್ಳೆಯದು. ಹಾಗೆ ಇದರ ಬೀಜವನ್ನು ಒಣಗಿಸಿ ಪೌಡರ್ ಮಾಡಿ ಅದನ್ನು ನೀರಲ್ಲಿ ಕುಡಿದ್ರೆ ಆಗ ಕೂಡ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ಅದು ಕೂಡ ಒಳ್ಳೆಯದು. ಯಾರಾದರೂ ಈ ಹಣ್ಣು ಸಿಕ್ಕಿದರೆ ಮಿಸ್ ಮಾಡ್ಕೋಬೇಡಿ. ಇದರಲ್ಲಿ ಫೈಬರ್ ರಿಚ್ ಇರೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿರ್ಬೋದು, ಹಾಗೆ ಡೈಜೆಷನ್ ಪ್ರಾಬ್ಲಮ್ ಆಗಿರ್ಬೋದು, ಈ ಥರ ಪ್ರಾಬ್ಲಮ್ ಇದ್ದವರಿಗೆಲ್ಲ ಈ ನೇರಳೆ ಹಣ್ಣು ತುಂಬಾ ಉಪಯುಕ್ತವಾಗಿದೆ. ಹಾಗೆ ಡಯಟ್ ಪ್ಲ್ಯಾನ್ ಮಾಡುವವರು, ಅಂದರೆ ವೆಯ್ಟ್ ಲಾಸ್ ಮಾಡ್ತಾರೆ, ಟ್ರೈ ಮಾಡ್ತಾರಲ್ವ, ಅಂಥವರಿಗೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ನಮ್ಮದು ಹಲ್ಲು ಆಗಿರ್ಬೋದು, ಬೋನ್ ಆಗಿರ್ಬೋದು, ಹಾಗೆ ಇಮ್ಯುನಿಟಿ ಲೆವೆಲ್ ಕೂಡ ಜಾಸ್ತಿ ಮಾಡುತ್ತೆ. ಹಾಗೆ ಇದರಿಂದ ಕಾನ್ಸ್ಟಿಪೇಷನ್ ಲೆವೆಲ್ ಕೂಡ ನಿವಾರಣೆ ಮಾಡ್ಬೋದು. ಹಾಗೆ ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಸ್ಕಿನ್ನಿಗೆ ಹಾಗೆ ಹೇರ್ಗೆ ಕೂಡ ತುಂಬಾ ಒಳ್ಳೆಯದು. ಪೀರಿಯಡ್ಸ್ ಟೈಮಲ್ಲಿ ಹೆಣ್ಣು ಮಕ್ಕಳಿಗೆ ಬ್ಲಡ್ಡಿನ ಪ್ರಾಬ್ಲಮ್ನಿಂದ ವೀಕ್ನೆಸ್ ಎಲ್ಲ ಆಗಿರುತ್ತಲ್ವ, ಅದಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಮೇಯ್ನಾಗಿ ಇದು ಸಕ್ಕರೆ ಕಾಯಿಲೆ ಇರುವವರಿಗೆ ತುಂಬಾ ಒಳ್ಳೆಯದು. ಹಾಗೆ ಕ್ಯಾನ್ಸರ್ಗೆ, ಹಾಗೆ ಹಾರ್ಟಿದು ಪ್ರಾಬ್ಲಮ್ ಇದ್ದವರಿಗೆ, ಸಂಧಿವಾತ, ಹಾಗೆ ಏನಾದರೂ ಇನ್ಫೆಕ್ಷನ್ ಹಾಗೆ ಏನಾದರೂ ಇದ್ದರೆ ಅದಕ್ಕೆಲ್ಲ ಈ ನೇರಳೆ ಹಣ್ಣು ತುಂಬಾ ಒಳ್ಳೆಯದು. ಹಾಗೆ ಲಿವರಿದು ಪ್ರಾಬ್ಲಮ್ ಇದ್ದವರಿಗೆ, ಕೊಲೆಸ್ಟ್ರಾಲ್ ನಿವಾರಣೆ ಮಾಡಲಿಕ್ಕೆ, ವೆಯ್ಟ್ ಲಾಸ್ನವರಿಗೆ, ಇವರಿಗೆಲ್ಲ ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಈ ನೇರಳೆ ಹಣ್ಣಿಂದ ಬೆನಿಫಿಟ್ಸ್ ಇದೆ. ಹಾಗಾಗಿ ಈ ಫ್ರೂಟ್ ಸಿಕ್ಕಿದರೆ ಮಿಸ್ ಮಾಡಬೇಡಿ. ಇದು ಎಲ್ಲ ಸೀಸನಲ್ಲಿ ಸಿಗಲ್ಲ, ಸಿಕ್ಕಿದರೆ ಮಿಸ್ ಮಾಡ್ಕೋಬೇಡಿ. ನಾವು ನೇರಳೆ ಹಣ್ಣು ಡೈರೆಕ್ಟಾಗಿ ಕೂಡ ತಿನ್ಬೋದು, ಈ ಥರ ಜ್ಯೂಸ್ ಮಾಡಿ ಕೂಡ ಕುಡಿಬೋದು. ನೋಡಿ, ನಾನು ಹೇಳ್ತೀನಿ ಹೇಗೆ ಅಂತ. ಮೊದಲಿಗೆ ನಾನು ಇಷ್ಟು ನೇರಳೆ ಹಣ್ಣು ತಗೊಂಡಿದ್ದೆ. ನಾನು ಚೆನ್ನಾಗಿ ತೊಳಿಬೇಕು, ಸ್ವಲ್ಪ ಉಪ್ಪು ಹಾಕಿ ತೊಳೆದ್ರೆ ಕೂಡ ಆಗತ್ತೆ. ಆಮೇಲೆ ನಮಗೆ ಎಷ್ಟು ಬೇಕು ನೀರು ಅಷ್ಟು ಹಾಕಬೇಕು. ನೋಡಿ, ನಾನು ಅದು ಮುಳುಗುವಷ್ಟು ನೀರು ಹಾಕಿದ್ದೇನೆ. ಅಷ್ಟು ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು, ಹಾಗೆ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಕಾಲು ಟೀ ಸ್ಪೂನಷ್ಟು ಪೆಪ್ಪರ್. ನಾನು ಅಂದರೆ ಸ್ಮ್ಯಾಶ್ ಮಾಡಿ ಹಾಕಿದ್ದೀನಿ. ಹುಡಿ ಇದ್ದರೆ ಹುಡಿ ಕೂಡ ಹಾಕ್ಬೋದು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ನಾನಿಲ್ಲಿ ಸಕ್ಕರೆ ಬದಲು ಬೆಲ್ಲ ಹಾಕಿದ್ದೇನೆ. ನಿಮಗೆ ಸಕ್ಕರೆ ಬೇಕಿದ್ದರೆ ಅದು ಕೂಡ ಯೂಸ್ ಮಾಡ್ಬೋದು. ಟೇಸ್ಟ್ಗೆ ಅನುಸಾರವಾಗಿ ನೀವು ಬೆಲ್ಲ ಹಾಕಿ. ಯಾಕಂದರೆ ಈ ನೇರಳೆ ಹಣ್ಣು ಹುಳಿ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಸ್ವೀಟ್ ಹಾಕಿದರೆ ಒಳ್ಳೆಯದಾಗತ್ತೆ. ಬೆಲ್ಲ ಜೀವಕ್ಕೆ ಒಳ್ಳೆಯದಲ್ವ, ಹಾಗಾಗಿ ಅದೇ ಹಾಕಿ.
ಒಂದು 15ರಿಂದ 20 ನಿಮಿಷ ತನಕ ಅದು ಚೆನ್ನಾಗಿ ಬೇಯಬೇಕು. ಅಂದರೆ ಅದರ ಸಿಪ್ಪೆ ಎಲ್ಲ ಬಿಡಬೇಕು. ನೋಡಿ, ನಾನು ಹೀಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಅದರದ್ದು ಸ್ವಲ್ಪ ನೀರು ತೆಗೆದಿಡಿ, ಆಮೇಲೆ ಅದಕ್ಕೆ ಯೂಸ್ ಮಾಡಲಿಕ್ಕಿದೆ. ನೋಡಿ, ಈ ಥರ ಅದು ಸ್ಮೂತ್ ಆಗಿರುತ್ತಲ್ವ, ಅದನ್ನೆಲ್ಲ ಫುಲ್ ತೆಗೆದು ಈ ಬೀಜವನ್ನು ತೆಗೆದಿಡಿ. ಇದು ಕೂಡ ದೇಹಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇರುವವರಿಗೆ ಇದನ್ನು ಒಣಗಿಸಿ ಪುಡಿ ಮಾಡಿ ನೀರಲ್ಲಿ ಕುಡಿಸಿದರೆ ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಬರುತ್ತೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಬೇಕು. ನನ್ನ ಹತ್ರ ಸ್ಮ್ಯಾಶರ್ ಇರಲಿಲ್ಲ, ಹಾಗಾಗಿ ನಾನು ಕೈಯಲ್ಲಿ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಬೋದು, ಬಟ್ ಕೈಯಲ್ಲಿ ಮಾಡಿದರೆ ಅದು ಚೆನ್ನಾಗಿ ಹೋಗುತ್ತೆ. ಈ ಥರ ಬೀಜವನ್ನು ತೆಗೆದು ನೋಡಿ, ನಾನು ತೋರಿಸ್ತಾ ಇದ್ದೀನಿ ಅಲ್ವಾ. ಎಲ್ಲ ಬೀಜವನ್ನು ತೆಗಿಬೇಕು. ಆಮೇಲೆ ನಾವು ಆಗಲೇ ನೀರು ಸ್ವಲ್ಪ ತೆಗೆದಿದ್ವಲ್ಲ, ಎಲ್ಲವನ್ನು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಆಮೇಲೆ ಈ ಥರ ಫಿಲ್ಟರ್ನಲ್ಲಿ ಸೋಸಬೇಕು. ಯಾಕಂದರೆ ಅದರಲ್ಲಿ ದಪ್ಪ ದಪ್ಪ ಅಂಶ ಇರುತ್ತಲ್ವ, ಆ ಗಟ್ಟಿ ಅಂಶ ಎಲ್ಲ ಹೋಗಬೇಕು. ಈ ಥರ ಅದನ್ನು ಫಿಲ್ಟರ್ ಮಾಡಿ ನಾನು ತೋರಿಸ್ತಿದ್ದೀನಲ್ವ, ಹೀಗೆ ಮಾಡಿದ್ರಾಯಿತು. ಮತ್ತು ನಮಗೆ ಎಷ್ಟು ಬೇಕು ನೀರು ಅಷ್ಟು ಹಾಕಿ ಮಾಡಿದ್ರಾಯಿತು. ನಿಮಗೆ ದಪ್ಪ ಬೇಕಿದ್ದರೆ ಜಾಸ್ತಿ ನೀರು ಆ್ಯಡ್ ಮಾಡಬೇಡಿ. ನಮಗೆ ಸ್ವಲ್ಪ ನೀರು ಬೇಕಾಗಿತ್ತು, ಹಾಗೆ ನಾನು ಇನ್ನೂ ಸ್ವಲ್ಪ ಇದಕ್ಕೆ ನೀರು ಹಾಕಿದ್ದೇನೆ. ಮಿಕ್ಸರ್ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಹಾಕಿ ಫಿಲ್ಟರ್ ಮಾಡಿ ನೋಡಿ, ಈಗ ನೇರಳೆ ಹಣ್ಣಿನ ಜ್ಯೂಸ್ ರೆಡಿ ಆಗಿದೆ. ಈ ಥರ ಒಮ್ಮೆ ರೆಸಿಪಿ ಟ್ರೈ ಮಾಡಿ, ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇರುವವರಿಗೆ ಅಂತೂ ಬೆಲ್ಲ ಹಾಕಿ ಕೂಡ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಕೂಡ ಮಾಡ್ಬೋದು. ಸಕ್ಕರೆ ಹಾಕೋ ಹಾಗಿಲ್ಲ, ಬೇಕಿದ್ದರೆ ಸಕ್ಕರೆ ಹಾಕ್ಬೋದು ಶುಗರ್ ಅಲ್ಲದವರಿಗೆ. ಈ ಫ್ರೂಟ್ ಈ ಸೀಸನಲ್ಲಿ ಸಿಗತ್ತೆ, ಹಾಗಾಗಿ ಸಿಕ್ಕಿದರೆ ಮಿಸ್ ಮಾಡ್ಕೋಬೇಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡಿರುವುದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.